ವೃಂದ ದೃಶ್ಯ ಮಾಧ್ಯಮ ಎಲ್ರಿಗೂ thanks ಹೇಳ್ತೀನಿ. ನನ್ನ ಊರು ಆನೇಕಲ್ಲು. ಸೊ ಇಲ್ಲಿ ನನ್ನ ಊರು ಬಂದಾಗ ನನಗೆ ಖುಷಿ ಇರುತ್ತೆ, ಎಮೋಷನಲ್ ಆಗ್ಬಿಟ್ಟಿದ್ದೀವಿ. ಎಲ್ಲ ನಮ್ಮೂರವರೇ ಇದನ್ನೆಲ್ಲ ರಿಪೋರ್ಟರ್ಸ್ ಎಲ್ಲ ನಮ್ಮೂರವರೇ. ಬಹುಶಃ ನನ್ನ ಸ್ಕೂಲಲ್ಲೇ ಓದಿರ್ತೀರ ಅಥವಾ ಜೂನಿಯರ್ ಸೀನಿಯರ್ಸ್ ಇರ್ತೀರ ಅಂತ ಕಾಣುತ್ತೆ. ನನಗೆಲ್ಲ ಯಾವಾಗಲೂ ಏನು ಖುಷಿ ಅಂದ್ರೆ ನಮ್ಮೂರವರೇ ನಮ್ಮ ರಿಪೋರ್ಟರ್ಸ್ ಆಗ್ಬೋದು, ನಮ್ಮೂರವರೇ ಪೊಲೀಸ್ ಆಗ್ಬೋದು, ನಮ್ಮದೇ ನಮ್ಮದೇ ಆದ ಯುವ ಪೀಳಿಗೆ ಆಗ್ಬೋದು, ಎಲ್ಲ ಫ್ಯಾನ್ಸ್ ಆಗ್ಬೋದು. ನೋಡಿದಾಗ ನಂಗೆ ತುಂಬಾನೇ ಖುಷಿ. ನಾನು ಆನೇಕಲ್ ಬರಕ್ಕಾಗ್ತಾ ಇರಲಿಲ್ಲ. ಇವತ್ತು ಭಾನುವಾರ ಅಂತ ಹೇಳಿ ಬಿಡುವು ಮಾಡ್ಕೊಂಡು
ಸರ್, ಈಗ ಭೀಮಾ ಚಿತ್ರ ಅತ್ಯಂತ ಯಶಸ್ವಿಯಾಗಿ ಮುಂದುವರಿತಾ ಇದೆ. ನೆಕ್ಸ್ಟ್ ಯಾವುದೇ ಇದೇ ರೀತಿ ಕಾನ್ಸೆಪ್ಟ್ ಇಟ್ಕೊಂಡು ಮುಂದೆ ಫಿಲಿಂ ಮಾಡ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಇದೆ ನನಗೆ ಈ ಥರದ್ದೇ ಕಥೆಗಳು ಮಾಡಬೇಕು ಅಂತ ಆಸೆ.
ಇದುವರೆಗೂ ಈ ತರ ಯಾರು ಟ್ರೈ ಮಾಡಿರಲಿಲ್ಲ ಅಂತ ನೀವು ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಟ್ರೈ ಮಾಡಿದ್ದೀರಾ, ಅದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ತೀರಾ ಸರ್?
ಹೌದು, ನನಗೆ ಒಂದು ಬೇಜಾರು ಏನು ಅಂದ್ರೆ, ನನಗೆ ಒಂದು ಒಂದು ಬೇಜಾರು ಏನಂದ್ರೆ ನಮ್ಮ ಆನೇಕಲ್ಲಲ್ಲೂ ಕ್ರೈಮ್ ಜಾಸ್ತಿ ಆಗ್ತಿದೆ. ಸೊ ನನಗೆ ಸಿಕ್ಕಾಪಟ್ಟೆ ನೋವಿದೆ. ಹುಡುಗರು ಗಾಂಜಾ ಸೇದೋದು, ಗಲಾಟೆ ಮಾಡ್ಕೊಳ್ಳೋದು, ಮಚ್ಚಲ್ಲಿ ಹೊಡೆದಾಡೋದು, ಇದೆಲ್ಲ ಸಿಕ್ಕಾಪಟ್ಟೆ ನೋವು. ನಾನು ಪ್ರತಿ ದಿವಸ ಓದ್ತಿರ್ತೀನಿ, ನಾನು ನೋಡ್ತಿರ್ತೀನಿ ಟಿವಿಲಿ. ಆನೇಕಲ್ ಯುವಕರು ಯಾರೇ ಇರಲಿ, ದಯಮಾಡಿ ಗಾಂಜಾ ಸೇದೋದಾಗ್ಲಿ, ಈ ಲಾಂಗ್ಗಳು ತಗೊಂಡು ಹೊಡೆದಾಡೋದಾಗ್ಲಿ ಮಾಡಬೇಡಿ. ಯಾಕಂದ್ರೆ ಆನೇಕಲ್ ಅದು ಯಾವುದಕ್ಕೂ ಫೇಮಸ್ ಆಗಿರಲಿಲ್ಲ, ಆಗೋದು ಬೇಡ. ತುಂಬಾ ದೊಡ್ಡವರು ಇಲ್ಲಿ ಆ, ಇದ್ದು ಸಾಧನೆ ಮಾಡಿ ತೋರಿಸಿದಂತ ಸ್ಥಳ ಆನೇಕಲ್ಲು. ತುಂಬಾ ಕಷ್ಟದಲ್ಲಿದ್ದಾಗ ನಾವು ನೋಡಿದೀವಿ. ಆನೇಕಲ್ ಇವತ್ತು ಅದೇ ಕಷ್ಟದಲ್ಲಿದೆ. ಆದ್ರೆ ಮುಂದುವರಿತಾರೆ ಈ ಯುವ ಪೀಳಿಗೆ. ಸುಮ್ಮನೆ ಅವ್ರಿಗಷ್ಟು ಅವರೇ ಗಾಂಜಾ ಸೇದ್ಕೊಂಡು, ಕುಡ್ಕೊಂಡು, ಒಬ್ಬನೊಬ್ರು ಮರ್ಡರ್ ಮಾಡ್ಕೊಂಡು, ಅಥವಾ ಪೇಜ್ಗಳಲ್ಲಿ ಏನೇನೋ ಒಬ್ರಿಗೊಬ್ರು ರೇಗಿಸ್ಕೊಂಡು ಈ ತರ ಮಾಡಿ ಅದು ಬೇರೆ ಬೇರೆ ದಿಕ್ಕು ತಗೋತಾ ಇದೆ. ನನಗೆ ಆನೇಕಲ್ಲಿನ ಬಗ್ಗೆ ನೋವು ಅಂದ್ರೆ ಅದೇ, ಇಲ್ಲಿನ ಯುವ ಯುವ ಸಮುದಾಯ, ಯುವಕರು ದಯಮಾಡಿ, ನಾನು ನೋಡಿ ಎಲ್ಲಾ ನೋಡ್ತಿರ್ತೀನಿ ಟಿವಿಯಲ್ಲಿ. ಪಾಪ ಎಲ್ಲ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ ಕ್ರೈಮ್ ನ ಕಂಟ್ರೋಲ್ ಮಾಡಕ್ಕೆ. ಅಟ್ the same time ನೀವು ಮಾಧ್ಯಮದವರು ಎಷ್ಟೆಲ್ಲ ಹೇಳ್ತಾ ಇದ್ದೀರಾ, ಆದ್ರೂ ಯುವಕರು ಆ, ಈ ಏನೋ ಹೇಳ್ತೀವಿ ನಾವು ಅದಕ್ಕೆ ಒಂದು ಈ ಆ, ಈ ಸ್ಪೆಷಲಿ ನಾನು ನೋಡ್ದಂಗೆ ಎಲ್ಲ ಈ ಗಾಂಜಾ ಜಾಸ್ತಿ ಆಗಿದೆ ಈ ಕಡೆ. ಈ ಸುತ್ತಮುತ್ತ ಕಾಲೇಜು, ಹೊರಗಡೆಯಿಂದ ಬಂದಿರೋ ಕಾಲೇಜ್ಗಳಿಗೆ ಸಪ್ಲೈ ಆಗ್ತಾ ಇರೋದಾಗ್ಬೋದು, ಅಥವಾ ಬೇರೆ ಬೇರೆ ಊರಿಂದ ಬಂದಾಗ ಸಪ್ಲೈ ಮಾಡ್ತಾರೋ ಅವರನ್ನ ನೀವೇ ಹಿಡೀರಿ. ಆನೇಕಲ್ ಅವ್ರು ನೀವೇ ಹುಡುಗರು ಹಿಡಿದು ಪೊಲೀಸವ್ರಿಗೆ ಒಪ್ಪಿಸಿ, ಇಲ್ಲ ಮಾಧ್ಯಮದವ್ರಿಗೆ ಒಪ್ಪಿಸಿ. ಸೊ ಹಾಗೆ ನೀವು ನೀವು ಕಿತ್ತಾಡ್ಕೋಬೇಡಿ. ನಾನು ಸಿನಿಮಾ ಅದೇ ಹೇಳ್ತೀನಿ, ನೀವು ನೀವು ಕಿತ್ತಾಡ್ಬೇಡ್ರಿ, ಇನ್ನೊಬ್ರು ಬಂಡವಾಳ ಮಾಡ್ಕೋತಾರೆ ಅಂತ. ಸೊ ಅದನ್ನ ಮನ್ಸಿಗೆ ತಗೊಂಡು ದಯಮಾಡಿ ಪೊಲೀಸಿಗೆ, ಮಾಧ್ಯಮದವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ತೀನಿ.
ಸರ್, ಪೊಲೀಸ್ ಪವರ್ನ ತುಂಬಾ ಅದ್ಭುತವಾಗಿ ಪೊಲೀಸವರೆಲ್ಲ ಸ್ಟೇಟಸ್ ಅಲ್ಲಿ ಹಾಕೊಂಡಂಗ್ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನಗೆ ಅದ್ರ ಬಗ್ಗೆ ಥಿಯೇಟರ್ ಒಳಗಡೆ ಕೂತ್ಕೊಂಡು ಮಾತಾಡೋಣ ಬನ್ನಿ. ಆಕ್ಚುಲಿ ನನಗೆ ಪೊಲೀಸ್ ಅಂದ್ರೆ ತುಂಬಾ ಗೌರವ, ತುಂಬಾ ಗೌರವ ನನಗೆ. ನೋಡಿ, ಇವತ್ತು ಪೊಲೀಸು, ಮಾಧ್ಯಮ ಇವೆಲ್ಲವೂ ಒಂದು ಅಗೇನ್ ಮತ್ತೆ ಕೋರ್ಟ್ ನ್ಯಾಯಾಧೀಶರಾಗ್ಬೋದು, ಲಾಯರ್ಸ್ ಆಗ್ಬೋದು, ನೀವೆಲ್ಲ ಪಿಲ್ಲರ್ ಆಫ್ the ಸೊಸೈಟಿಗಳು ನೀವೆಲ್ಲಾನು. ಸೊ ಹಾಗಾಗಿ ಪೊಲೀಸ್ ಹುದ್ದೆ ಸೇರ್ಬೇಕು ಅಂತ ಆಸೆ ಇತ್ತು. ಆದ್ರೆ ಕೆಲವು ಕಡೆ ಸುಮಾರು ನಾವೇ ಮೋಸ ಹೋಗಿದ್ವಿ ಆ ಪೊಲೀಸರಿಂದ. ಸೊ ಹಾಗಾಗಿ ನಿಷ್ಠಾವಂತ ಪೊಲೀಸರು ಹೆಂಗಿರ್ಬೇಕು ಅಂತ ಅದನ್ನು ತೋರಿಸಿದೀನಿ ಅಷ್ಟೇ ನಾನು.
ಸರ್, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ನೀವು ಇದೇ ರೀತಿ ರಿಯಾಲಿಟಿ ತೋರಿಸುತ್ತೆ ಒಂದು ಸಿನಿಮಾ ಮಾಡಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಪತ್ರಕರ್ತರ ಬಗ್ಗೆ ನಂಗೆ ಆಸೆ, ಪ್ರತಿಯೊಬ್ಬರದ್ದು ಆಸೆ, ಪತ್ರಕರ್ತರದ್ದು ಮಾಡ್ಬೇಕನ್ನೋ ಆಸೆ, ಮಾಡೇ ಮಾಡ್ತೀವಿ ಬಿಡಲ್ಲ.
ಏನಾಯ್ತು ಸರ್?
ಆನೇಕಲ್ಲಲ್ಲಿ.
ಆನೇಕಲ್ಲಲ್ಲಿ ಐವತ್ತು ದಿವಸ ವಿಜೃಂಭಣೆ ಮಾಡೋದಕ್ಕೆ ಏನಾದ್ರು ಆನೇಕಲ್ಲಲ್ಲೇ ಪ್ಲಾನ್ ಮಾಡಿದ್ರೆ ಏನಾದ್ರು ನೆಕ್ಸ್ಟ್?
ಖಂಡಿತವಾಗ್ಲೂ ದೇವ್ರ ದಯ ಆದ್ರೆ ಇಲ್ಲಿ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರಿ, ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ. ಹಾಗಾಗಿ ಯಾರು ಮನಸ್ಸಲ್ಲಿ ಏನು ಮಾಡ್ಕೋಬೇಡ.
ಮುಂದೆ ಬಾಯಿ.
Okay, thank you.